ಗಮನ ಸೆಳೆದ ಕೊಪ್ಪಳದ ಮಾಲಿನಿ ಹಾಗೂ ಗಂಗೂ ಶಾಸ್ತ್ರಿಯವರ ಸಂಗೀತ ಗಾಯನ. ಗಂಗಾವತಿ ನಗರದ ಶಾರದಾ ಶರನ್ನವರಾತ್ರಿ ಪ್ರಯುಕ್ತ ಎರಡನೇ ದಿನವಾದ ಶುಕ್ರವಾರದಂದು ಜರುಗಿದ ಶಾರದಾ ಶಂಕರ ಭಜನಾ ಮಂಡಳಿಯ ಮಾಲಿನಿ ಹಾಗೂ ಗಂಗೂ ಶಾಸ್ತ್ರಿಯವರ ತಂಡದವರ ಸಂಗೀತ ಗಾಯನ ನೆರೆದ ಅಪಾರ ಭಕ್ತಾದಿಗಳ ಮನಸ್ವರಗೊಳ್ಳುವಲ್ಲಿ ಸಂಪೂರ್ಣ ಯಶಸ್ವಿಗೊಂಡಿತು. ಈ ಸಂದರ್ಭದಲ್ಲಿ ಶುಕ್ರವಾರದ ಪ್ರಯುಕ್ತ 300ಕ್ಕೂ ಅಧಿಕ ಮಹಿಳೆಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಈ ಸಂದರ್ಭದಲ್ಲಿ ಕೊಪ್ಪಳದ ತಂಡದವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಇತರರು ಸಮಾರಂಭ ಕುರಿತು ಮಾತನಾಡಿದರು. ನಗರಸಭಾ ಸದಸ್ಯ ಸುಚೇತಾ ಸಿರಿಗೇರಿ ಸೇರಿದಂತೆ ವಿವಿಧ ಭಜನಾ ಮಂಡಳಿಗಳ ಅಧ್ಯಕ್ಷ ಸದಸ್ಯರು ಪಾಲ್ಗೊಂಡಿದ್ದರು.
ನಮಃ. ಓಂ ಶರಶ್ಚಂದ್ರ ನಿವಾರಣಾಯೇ ನಮಃ. ಓಂ ಶಾತೋದರ್ಯೇ ನಮಃ. ಓಂ ಶಾಂತಿಮತ್ಯೇ ನಮಃ. ಓಂ ನಿರಾಧಾರಾಯೇ ನಮಃ. ಓಂ ನಿರಂಜನಾಯೇ ನಮಃ. ಓಂ ನಿರ್ಲೇಪಾಯೇ ನಮಃ. ಓಂ ನಿರ್ಮಲಾಯೇ ನಮಃ. ಓಂ ನಿತ್ಯಾಯೇ ನಮಃ. ಓಂ ನಿರಾಕಾರಾಯೇ ನಮಃ. ಓಂ ನಿರಾಕುಲಾಯೇ ನಮಃ. ಓಂ ನಿರ್ಗುಣಾಯೇ ನಮಃ. ಓಂ ನಿಷ್ಕಲಾಯೇ ನಮಃ. ಓಂ ಶಾಂತಾಯೇ ನಮಃ. ಓಂ ನಿಷ್ಕಾಮಾಯೇ ನಮಃ. ಓಂ ನಿರುಪಪ್ಲವಾಯೇ ನಮಃ. ಓಂ ನಿತ್ಯ ಓಂ ನಿರ್ವಿಕಾರಾಯೇ ನಮಃ. ಓಂ ನಿಷ್ಪ್ರಪಂಚಾಯೇ ನಮಃ. ಓಂ ನಿರಾಶ್ರಯಾಯೇ ನಮಃ. ಓಂ ನಿತ್ಯಶುದ್ಧಾಯೇ ನಮಃ. ಓಂ ನಿತ್ಯಬುದ್ಧಾಯೇ ನಮಃ. ಓಂ ನಿರ್ವತ್ಯಾಯೇ ನಮಃ. ಓಂ ನಿರಂತರಾಯೇ ನಮಃ. ಓಂ ನಿಷ್ಕಾರಣಾಯ ನಮಃ. ಓಂ ನಿರುಪಾದಯೇ ನಮಃ. ಓಂ ನಿರೀಶ್ವರಾಯೇ ನಮಃ. ಓಂ ನೀರಾಗಾಯೇ ನಮಃ. ಓಂ ರಾಗಮಥನ್ಯೇ ನಮಃ. ಓಂ ನಿರ್ಮದಾಯೇ ನಮಃ. ಓಂ ಮದನಾಶಿನ್ಯೇ ನಮಃ. ಓಂ ನಿಶ್ಚಿಂತಾಯೇ ನಮಃ. ಓಂ ನಿರಹಂಕಾರಾಯೇ.
ನಾವು 1 ಕೋಟಿ ಕ್ರಾಸ್ ಮಾಡಬಹುದು. ಅದನ್ನು ಅವತ್ತ ಒಂದು ವಿಜಯದ ಸಂಕೇತವಾಗಿ ಆಚರಣೆ ಮಾಡೋಣ ಅಂತ ನಾವು ಅತ್ಯಂತ ಸಮೀಪದಲ್ಲಿದ್ದೀವಿ 1 ಕೋಟಿಗೆ. ಇದೆಲ್ಲ ಸಹಕಾರ ನಿಮ್ಮಿಂದೇ ಆಗಿದ್ದು. ಟೀಮ್ ಗಂಗಾವತಿ ಅಂತಂದ್ರೆ ಸಾಧಾರಣ ಅಲ್ಲ, ಟೀಮ್ ಕೊಪ್ಪಳ ಡಿಸ್ಟ್ರಿಕ್ಟ್ ಅಂತಂದ್ರು ಕಡಿಮೆ ಇಲ್ಲಲ್ಲ. ಇಷ್ಟು ಜನ ನೀವು ಸಣ್ಣ ಪ್ರಿಮ್ಯಾಸಸ್ನಲ್ಲಿ ನಮ್ಮ ಶಾರದಾಂಬೆ ಅನುಗ್ರಹದಲ್ಲಿ ನೀವು ಕೂಡ್ತಿದ್ದೀರಿ ಅಂತಂದ್ರೆ ನಿಮ್ಮ ಹೃದಯ ವೈಶಾಲ್ಯ ಎಷ್ಟು ದೊಡ್ಡದು ಅಂತ ಅನಿಸ್ತದೆ.
ದಯವಿಟ್ಟು ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಇವತ್ತು ಎರಡೇ ಕಾರ್ಯಕ್ರಮ ಅಂದ್ರೆ ಒಂದು ನಿಮಿಷದಲ್ಲಿ ನಮ್ಮ ವಾಲಂಟಿಯರ್ಸು ಕುಂಕುಮ ಮತ್ತು ಶ್ರೀಚಕ್ರಗಳನ್ನು ಕೊಡ್ತಾರೆ. ಅದಕ್ಕಿಂತ ಪೂರ್ವವಾಗಿ ನಮ್ಮೆಲ್ಲರ ಒಂದು ನಿಮ್ಮ ಟೀಮ್ ಲೀಡರ್ ಅಂತಂದ್ರೆ ನಮ್ಮ ಜೊತೆಗೆ ಇವತ್ತೇ ಸುಚೇತಾ ಸಿರಿಗೇರಿ ಅವರಿದ್ದಾರೆ. ಅವರು ಕಾರ್ಪೊರೇಟರ್ ಕೂಡ, ಗಂಗಾವತಿ ಕೌನ್ಸಿಲರ್ ಕೂಡ ಹೌದು. ಅತ್ಯಂತ ಜನಾನುರಾಗಿ ಅಂತ ನಮ್ಮ ಸಹೋದರಿ ನಮ್ಮ ಜೊತೆಗಿರೋದು. ಪ್ರತಿ ವರ್ಷ ಅವರು ನಮ್ಮ ಜೊತೆಗೆ ಯಾವಾಗಲೂ ಇರ್ತಾರೆ. ಅವರನ್ನು ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ, ನಮ್ಮ ಶಾರದಾ, ನಮ್ಮ ಶಂಕರ ತತ್ವ ಅಭಿಯಾನದ ಮತ್ತು ಶೃಂಗೇರಿ ಮಠದ ಪರವಾಗಿ ಮಾಲಿನಿ ಶಾಸ್ತ್ರಿ ಮತ್ತು ಗಾಯತ್ರಿ ಅಳವಂಡಿಕರ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಬೇಕು.